ಹಾಯ್ ಫ್ರೆಂಡ್ಸ್, ನಾನಿವತ್ತು ವಿಡಿಯೋ ಮಾಡಿದ್ದು ಮಗುವಿನ ಪರಿಸ್ಥಿತಿ ಯಾವ ರೀತಿ ಎಂಬುದನ್ನು. ಈ ವಿಡಿಯೋವನ್ನು ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆಯೇ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ತೇನೆ. ಅಂದರೆ ಈ ಮಗುವಿನ ಪರಿಸ್ಥಿತಿ ಮತ್ತು ಈ ಮಗುವಿನ ಮನೆಯವರ ಪರಿಸ್ಥಿತಿ ಯಾವ ರೀತಿ ಎಂಬುದನ್ನು, ಅಂದರೆ ಈ ಮಗುವು ಕಿದೂರು ಸಮೀಪದ ಕುಂಟೆಂಗರಡ್ಕ ಗಂಗಾಧರ ವಸಂತಿ ಮತ್ತು ದಂಪತಿಯ ಏಕಪುತ್ರಿ ಹರ್ಷಿತಾ ಈ ಮಗುವಿನ ಹೆಸರು. ಅಂದರೆ ಇವರು ಹಲವು ವರ್ಷಗಳಿಂದ ಕರುಳು ಸಂಬಂಧಿ ಕಾಯಿಲೆಯಿಂದ ಬಳಲುತ್ತಿದ್ದು, ಇದೀಗ ರೋಗ ಉಲ್ಬಣಗೊಂಡು ದಿನದ ಚಿಕಿತ್ಸೆಗೆ ಕುಟುಂಬ ಪರದಾಡುತ್ತಿದೆ. ಮಾತ್ರವಲ್ಲದೆ ಹರ್ಷಿತಳ ತಾಯಿ ವಸಂತಿಯವರಿಗೂ ಹೃದಯ ಹಾಗೂ ಕಿಡ್ನಿ ಸಂಬಂಧಿ ಕಾಯಿಲೆಯಿಂದ ಬಳಲುತ್ತಿದ್ದು, ಈ ಕುಟುಂಬ ಆರ್ಥಿಕವಾಗಿ ತುಂಬಾ ಚಿಂತಾಜನಕವಾಗಿದೆ. ಅಂದರೆ ಇದಕ್ಕಾಗಿ ಎಲ್ಲರೂ ಸಹಾಯವನ್ನು ಯೋಚಿಸುತ್ತಿದ್ದಾರೆ. ಅವರ ಮನೆಯವರು ತುಂಬಾ ಬಡ ಕುಟುಂಬದಲ್ಲಿದ್ದು, ಅವರಿಗೆ ಎಲ್ಲರೂ ಸಹಾಯ ಮಾಡೋಣ, ಆದಷ್ಟು ಕೈಲಾದಷ್ಟು ಧನ ಸಹಾಯ ಮಾಡೋಣ ಅಂತ ನಾನು ಮತ್ತೊಮ್ಮೆ ವಿನಂತಿಸುತ್ತೇನೆ. ಹಾಗೆಯೇ ಅವರ ಅಕೌಂಟ್ ನಂಬರ್ ಕೂಡ ನಾನು ಹಾಕಿದ್ದೇನೆ. ಅವರ ಅಕೌಂಟ್ ನಂಬರ್ ಕೂಡ, ಫೋನ್ ನಂಬರ್ ಕೂಡ ಇದೆ. ಬೇಕಿದ್ದವರು ವಿಚಾರಿಸಿ ಫೋನ್ ಮಾಡಿ. ಗಂಗಾಧರ ಕುಲಾಲ್ ಅಂತ ಅವರ ಅಕೌಂಟ್ ನಂಬರ್ ಇದೆ. ಆದಷ್ಟು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಅಂತ ನಾನು ಮತ್ತೊಮ್ಮೆ ಕೇಳಿಕೊಳ್ತೇನೆ. ಅವರ ಮನೆಯವರಿಗೂ ಪರಿಸ್ಥಿತಿ ತುಂಬ ತುಂಬಾ ಚಿಂತಾಜನಕವಾಗಿದೆ.
ನಮಸ್ತೆ ಮಾತೆರೆಗ್ಲ. ಎಂಕ್ ಸಹಾಯ ಮನ್ಪುಲೆ. ಯಾನ್ ಇತ್ತೆ ಆಸ್ಪತ್ರೆಡ್ ಉಲ್ಲೆ. ಎಂಕ್ ಅಮ್ಮಲ ಹಾರ್ಟ್ ಪೇಷಂಟ್. ಮಾತೆರ್ಲ ಸಹಾಯ ಮನ್ಪುಲೆ.